ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ಬಟಾಣಿ ಸೀಸನ್ ಆಗಿರೋದ್ರಿಂದ ಬಟಾಣಿನ ಯಾವ ರೀತಿ ಸ್ಟೋರ್ ಮಾಡ್ಕೊಳ್ಬೋದು ತುಂಬ ತಿಂಗಳುಗಳ ಕಾಲ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನೇನು ಬೇಕು ನೋಡೋಣ. ನಾನಿಲ್ಲಿ ಸ್ವಲ್ಪ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ 2 kg ಬಟಾಣಿ ತಂದು ಸುಲಿದು ಇಟ್ಕೊಂಡಿದ್ದೀನಿ. ಆ ಬಟಾಣಿನಲ್ಲಿ ಆದಷ್ಟು ಎಳೆ ಬೀಜಗಳಿರ್ತದಲ್ಲ, ಸ್ವಲ್ಪ ಬಲ್ತಿಲ್ಲ ಆ ಥರದ್ದು, ಇದನ್ನ ಪೀಚು ಅಂತ ಹೇಳ್ತೀವಿ. ಸಣ್ಣ ಸಣ್ಣದೆಲ್ಲನ ಸ್ವಲ್ಪ ಆರಿಸಿಟ್ಕೊಳ್ಳಿ. ಇದನ್ನ ನೀವು ತಕ್ಷಣಕ್ಕೆ ಏನು ಮಾಡ್ಕೊಳ್ತೀರಾ, ಇನ್ನೊಂದು 2 ದಿವಸದಲ್ಲಿ ಉಪಯೋಗಿಸ್ಕೊಳ್ಳಿ. ಈ ಬಟಾಣಿನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸ್ಟೋರ್ ಮಾಡೋದಕ್ಕೆ ಯಾವಾಗಲೂ ಸ್ವಲ್ಪ ಬಲ್ತಿರೋ ಬಟಾಣಿ ಸ್ವಲ್ಪ ದಪ್ಪ ದಪ್ಪಕ್ಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸ್ಟೋರ್ ಮಾಡೋದಕ್ಕೆ. ಉಪಯೋಗಿಸ್ಕೊಳ್ಬೋದು. ಈ ಗ್ರೀನೆಸ್ ಏನಿದೆ ಹಸಿರು ಕಲರ್ ಅದೇ ರೀತಿ ಇರಲಿ ಅಂತೇಳಿ ನೀರಿನಲ್ಲಿ ಹಾಕಿ ಕುದಿಸ್ಕೊಳ್ಳೋಂಥದ್ದು. ತುಂಬಾ ಸಿಂಪಲ್ ಇದು. ಒಂದು 3-4 ನಿಮಿಷ ಟೈಮ್ ಕೊಟ್ಟರೆ ಸಾಕು. ನೀವು ಇದನ್ನ ಬರೋ ವರ್ಷ ತನಕ ಕೂಡ ಇಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಬಟಾಣಿ ರೇಟ್ ಕೂಡ ತುಂಬಾನೇ ಕಮ್ಮಿ ಇದೆ, ಹಾಗಾಗಿ ಈಗ ತಗೊಂಡ್ ಬಂದು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಐಸ್ ಕ್ಯೂಬ್ಸ್ ಕೂಡ ತಗೊಂಡಿದ್ದೀನಿ. ಮೊದಲಿಗೆ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಬಟಾಣಿನೆಲ್ಲ ಬಿಡಿಸಾದ್ಮೇಲೆ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ ಸ್ವಚ್ಛವಾಗಿ. ಹುಳ ಏನು ಇಲ್ದಿರೋ ಥರ ಎಲ್ಲ ನೀಟಾಗಿ ಆರಿಸಿಟ್ಕೊಳ್ಳಿ. ನೀರು ಕುದೀತಾ ಇದೆ, ಅದಕ್ಕೆ 1-2 ಸ್ಪೂನ್ ಅಷ್ಟು ಸಕ್ಕರೆ ಹಾಕೋಣ. ಇದು ಆಪ್ಷನಲ್, ಬೇಕಾದ್ರೆ ಮಾತ್ರ ಹಾಕೊಳ್ಳಿ ಸಕ್ಕರೆನ, ಕಂಪಲ್ಸರಿ ಏನಿಲ್ಲ. ಈಗ ಈ ಬಿಡಿಸಿರೋಂಥ ಕಾಳುಗಳೆಲ್ಲ ಇದಕ್ಕೆ ಹಾಕೋಣ. ಕರೆಕ್ಟಾಗಿ ಟೈಮ್ ನೋಡ್ಕೊಂಡೆ ನೀವು ಒಂದ್ 2 ನಿಮಿಷ ಬಿಟ್ಟರೆ ಸಾಕು. 2 ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡಿ. ಇದು ಜಾಸ್ತಿ ಕುದಿಸೋದೆಲ್ಲ ಮಾಡಬಾರ್ದು, ಜಸ್ಟ್ 2 ಮಿನಿಟ್ಸ್ ಸಾಕು ಮೀಡಿಯಂ ಫ್ಲೇಮ್ನಲ್ಲಿ. ಎಲ್ಲ ಬಟಾಣಿನೂ ನೋಡಿ ಕರೆಕ್ಟಾಗಿ 2 ನಿಮಿಷ ನಾನು ಬಿಟ್ಟಿರೋಂಥದ್ದು. ಕರೆಕ್ಟಾಗಿ ಟೈಮ್ ನೋಡ್ಕೊಂಡೇ ಮಾಡಿ. 2 kg ಬಟಾಣಿ ಇದೆ. ನಿಮ್ಗೆ ಏನಾದರೂ ಬಟಾಣಿ ಕ್ವಾಂಟಿಟಿ ಕಮ್ಮಿ ಇದ್ರೆ 1 ನಿಮಿಷ ಬಿಟ್ಕೊಳ್ಳಿ ಸಾಕು. ಈಗ ಬಟಾಣಿ ಎಲ್ಲ ನೋಡಿ ಈ ತರ ನೀರಿನಲ್ಲಿ ಮೇಲ್ಗಡೆ ಬರುತ್ತೆ. ಈಗ ಸ್ಟವ್ ಆಫ್ ಮಾಡೋಣ. ಕುದಿಯೋ ತನಕ ಬಿಡಬಾರ್ದು, ಚೆನ್ನಾಗಿ ಬೆಂದೋಗುತ್ತೆ ಆಮೇಲೆ. ಈಗ ತಣ್ಣೀರಿನಲ್ಲಿ ಹಾಕೋಬೇಕು. ಈಗ ನಾನಿಲ್ಲಿ ನಾರ್ಮಲ್ ವಾಟರ್ ತಗೊಂಡಿದ್ದೀನಿ. ಆ ನೀರಿಗೆ ಸ್ವಲ್ಪ ಐಸ್ ಕ್ಯೂಬ್ಸ್ಗಳು ಹಾಕೊಳ್ಳೋಣ. ಐಸ್ ಕ್ಯೂಬ್ಸ್ ಹಾಕೊಂಡು ಈ ಇದರಲ್ಲಿ ಕುದಿಸ್ಕೊಂಡಿದ್ವಲ್ಲ ಬಟಾಣಿ, ಆ ಬಟಾಣಿನೆಲ್ಲ ನೀರು ಸೋರಿಸಿ ಈ ತರ ತಣ್ಣೀರ್ಗೆ ಹಾಕೋಬೇಕು. ಈ ತಣ್ಣೀರ್ನಲ್ಲಿ ಕೂಡ ನೀವು ಒಂದ್ 2ರಿಂದ 3 ನಿಮಿಷದಷ್ಟು ಬಿಡಬೇಕಾಗುತ್ತೆ. ಬಿಸಿನೀರು ಹಾಕ್ಬಾರ್ದು. ಅದಕ್ಕೆ ನಾನು ಜಾಲರಿ ತಗೊಂಡಿದ್ದೀನಿ. ಈ ಜಾಲಿನಲ್ಲಿ ಆ ಕಾಳುಗಳನ್ನೆಲ್ಲ ತಗೊಂಡು ತಗೊಂಡು ಈ ನೀರ್ಗೆ ಹಾಕೋಬೇಕು. ಸಕ್ಕರೆ ಹಾಕೋದ್ರಿಂದ ಕಲರ್ ಅದೇ ಕಲರ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಅಷ್ಟೇ ರೀಸನ್. ಬೇಡ ಅನ್ನೋದ್ರೆ ಬರೀ ನೀರಿನಲ್ಲೇ ಕುದಿಸ್ಕೊಳ್ಳಿ.
ಬಟಾಣಿ ಬೇಯಿಸಿರೋಂಥ ನೀರು ವೇಸ್ಟ್ ಅದು. ಈಗ ಇದನ್ನೆಲ್ಲ ಮತ್ತೆ ಇದ್ರಲ್ಲಿ ಒಂದು 3 ನಿಮಿಷ ಕೂಲ್ ಆಗೋದಕ್ಕೆ ಬಿಟ್ಬಿಟ್ಟು ಮತ್ತೆ ಇದನ್ನೆಲ್ಲ ತಗೊಂಡು ಒಂದು ಈ ಥರ ಎಲ್ಲ ಮತ್ತೆ ನೀರು ಸೋರಿಸ್ಬಿಟ್ಟು ಒಂದು ಬಟ್ಟೆ ಮೇಲೆ ಸ್ವಲ್ಪ ಪೂರ್ತಿ ತೇವಾಂಶ ಎಲ್ಲ ಹಾರೋ ತನಕ ಹಾರಾಕೊಳ್ಳಿ, ಒಂದು ಕಾಟನ್ ವೇಲ್ ಮೇಲೆ ಅಥವಾ ಟವಲ್ ಮೇಲೆ. ಆಮೇಲೆ ಇದನ್ನ ಸ್ಟೋರ್ ಮಾಡಬೇಕಾಗತ್ತೆ. ಈಗ ಐಸ್ ಕ್ಯೂಬ್ಸ್ ಹಾಕಿದ್ವಲ್ಲ, ಇದ್ರಲ್ಲಿ ಕೂಡ 2 ನಿಮಿಷ ಬಿಟ್ಟಿದ್ದೀವಿ. 2 ನಿಮಿಷ ಬಿಟ್ಟಾದ್ಮೇಲೆ ಈ ಥರ ಒಂದು ತೂತ್ ಬೇಷನಲ್ಲಿ ಎಲ್ಲ ಸೋರಿಸಿಟ್ಕೊಳ್ಳಿ. ನೀರೆಲ್ಲ ಸೋರ್ಕೊಂಡ್ಮೇಲೆ ಒಂದು ಬಟ್ಟೆ ಮೇಲೆ ಒಣಗಾಕೊಳ್ಳೋಣ. ತುಂಬ ಗಂಟೆಗಟ್ಟಲೆ ಒಣಗಾಕ್ಬೇಕಂತೇನಿಲ್ಲ, ಜಸ್ಟ್ ಒಂದು 10 ನಿಮಿಷ ಒಂದು ಬಟ್ಟೆ ಮೇಲೆ ಹಾರಾಕಿದ್ರೆ ಸಾಕು. ಈ ತೇವಾಂಶ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಮತ್ತೆ ಜಿಪ್ಲಾಕ್ ಕವರ್ನಲ್ಲಿ ಎತ್ತಿ ಫ್ರೀಸರ್ನಲ್ಲಿ ಇಡಬೇಕಾಗುತ್ತೆ. ಈಗ ಬಟಾಣಿ ರೇಟ್ ಕೂಡ ಕಮ್ಮಿ ಆಗಿದೆ. ಡಿಸೆಂಬರ್ ತಿಂಗಳ ಸ್ವಲ್ಪ ಅವರೆಕಾಯಿ ಬಂದಾಗ ಬಟಾಣಿ ರೇಟ್ ಕಮ್ಮಿ ಆಗುತ್ತೆ. ಇವಾಗ ಮಾರ್ಕೆಟಿಂದ ತೊಗೊಂಡು ಬಂದು ಸ್ವಲ್ಪ ಹುಳ ಕೂಡ ಇರೋದಿಲ್ಲ, ಈಗ ಚೆನ್ನಾಗಿರುತ್ತೆ ಬಟಾಣಿ ಕಾಳು. ಈಗ ತೊಗೊಂಡು ಬಂದು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಇದೇ ರೀತಿ ನಿಮಗೆ ಯಾವ್ದನ್ನ ಹಸಿ ಕಾಳುಗಳು ಉಪಯೋಗಿಸ್ಕೋಬೇಕು ತುಂಬಾ ದಿನ ಅಂದ್ರೆ ಅವರೆಕಾಳು ಕೂಡ ತಂದಿಟ್ಕೊಳ್ಬೋದು, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಒಂದು ಬಟ್ಟೆ ಮೇಲೆ ಒಣಗಾಕೊಳ್ಳೋಣ. ಸ್ವಲ್ಪ ತೇವಾಂಶ ಆದ್ಮೇಲೆ ಸ್ಟೋರ್ ಮಾಡ್ಕೋಬೇಕಾಗತ್ತೆ. ತುಂಬ ಬೇಯಿಸಬೇಡಿ, ಬೆಂದೋಗುತ್ತೆ. ನಾನು 2 kg ಇದ್ದದ್ರಿಂದ 2 ನಿಮಿಷ ತಗೊಂಡಿದ್ದೀನಿ. ನಿಮ್ಗೆ ತುಂಬ ಕಮ್ಮಿ ಇದೆ ಅಂದರೆ 1 ನಿಮಿಷ ಅಷ್ಟೇ ಬಾಯ್ಲ್ ಮಾಡ್ಕೊಳ್ಳಿ. ತುಂಬ ಕುದಿಬಾರ್ದು, ಜಸ್ಟ್ ಬಿಸಿನೀರಿಗೆ ಹಾಕಿದ್ಮೇಲೆ 1 ನಿಮಿಷ ಟೈಮ್ ನೋಡಿಕೊಂಡು ಸಾಕು ನೀವು. ಈ ಥರ ಒಂದು ಜಿಪ್ಲಾಕ್ ಕವರ್ ತೊಗೊಂಡು ಕವರ್ನಲ್ಲೆಲ್ಲ ಹಾಕಿ ಇಟ್ಕೊಳ್ಳಿ. ನಿಮಗೆ ಒಂದೊಂದು ಟೈಮ್ಗೆ ಆರಾಮಾಗಿ ಈ ಥರ ಸಣ್ಣ ಕವರ್ನಲ್ಲಿ ಹಾಕಿಟ್ಟೆ ಒನ್ ಟೈಮ್ ಬೇಕಾದಾಗ ಆರಾಮಾಗಿ ತೆಗೆದಿಟ್ಕೊಳ್ಬೋದು. ಯೂಸ್ ಮಾಡಾದ್ಮೇಲೆ ಮತ್ತೆ ನೀವು ಇದನ್ನ ಕವರ್ನ ತೊಳೆದು ಮತ್ತೆ ಯೂಸ್ ಮಾಡ್ಕೊಳ್ಬೋದು. ಬಟಾಣಿ ಯೂಸ್ ಮಾಡ್ಕೊಂಡ್ಮೇಲೆ ಏರ್ ಔಟ್ ಮಾಡಿ ಟೈಟ್ ಮಾಡ್ಕೋಬೇಕು. ನೋಡಿ, ಈ ಥರ ಇಟ್ಟರೆ ನಿಮಗೆ 1 ವರ್ಷ ತನಕ ಕೂಡ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಇದು ನಾನು ಸ್ವಲ್ಪ ಸಕ್ಕರೆ ನೀರಲ್ಲಿ ಹಾಕಿಟ್ಟಿದ್ನಲ್ಲ, ಅದು ಎರಡು ಒಂದೇ ಬಟಾಣಿ ನಿಮಗೆ ತೋರ್ಸೋದಕ್ಕೆ ಅಂತೇಳಿ ಎರಡು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಇದು ಸಕ್ಕರೆ ನೀರಿನಲ್ಲಿ ಹಾಕಿಟ್ಟಿದ್ದಂಥದ್ದು. ಒಂದು 2 ನಿಮಿಷ ಬಾಯ್ಲ್ ಮಾಡಿ, ಜಸ್ಟ್ ಕುದಿಸಿಲ್ಲ, ಜಸ್ಟ್ ಬಿಸಿನೀರಿನಲ್ಲಿ ಹಾಕ್ಬಿಟ್ಟು ಎತ್ತಿಟ್ಟಿದ್ದಂಥದ್ದು. ಇದು ನೋಡಿ, ನಾರ್ಮಲ್ ಬಟಾಣಿ ತಂದು ಹಾಗೆ ಬಿಡಿಸ್ಬಿಟ್ಟು ಬಟಾಣಿ ಕಾಳನ್ನ ಹಾಗೆ ಸ್ಟೋರ್ ಮಾಡಿರೋಂಥದ್ದು. ಎರಡಕ್ಕೂ ಡಿಫ್ರೆನ್ಸ್ ನೋಡಿ. ಎರಡು ಒಂದೇ ಮಾರ್ಕೆಟಿಂದ ತಂದಿರೋಂಥದ್ದು, ಒಂದೇ ಸಲ ತಂದಿದ್ದು ಕೂಡ ಎರಡು ಡಿಫ್ರೆನ್ಸ್ ನಿಮ್ಗೆ ತೋರಿಸೋಣ ಅಂತೇಳಿ ಹಾಗೆ ಸ್ವಲ್ಪ ಸ್ಟೋರ್ ಮಾಡಿದ್ದೆ, ಒಂದು 1/4 kg ಅಷ್ಟು. ನೋಡಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿದೆ ಅಂತ.
ನಿಮಗೆ ಈ ಬಟಾಣಿನ ಒಂದು ವರ್ಷ ಇಟ್ಟು ಕೂಡ ಹೀಗೆ ಚೆನ್ನಾಗಿರುತ್ತೆ. ಕಲರ್ ಕೂಡ ನೋಡ್ಬೋದು ನೀವು. ನಾನು ಅವಾಗಲೇ ಹೇಳ್ದಂಗೆ ಒಂದೇ ಸಲ ತಂದಿರೋ ಬಟಾಣಿಯರು ಕೂಡ ಕಲರ್ ತುಂಬಾನೇ ಚೆನ್ನಾಗಿದೆ, ಗ್ರೀನ್ ಕಲರ್ ಇದು. ಇದು ನೋಡಿ ಸ್ವಲ್ಪ ಡಲ್ ಆಗಿದೆ. ಹಾಗಾಗಿ ಸ್ವಲ್ಪ ಬಿಸಿನೀರಿನಲ್ಲಿ ಒಂದೆರಡು ನಿಮಿಷ ಹಾಕ್ಬಿಟ್ಟು, ಇದು ಆಕ್ಚುಲಿ ನನ್ನ ಫ್ರೆಂಡ್ ಹೇಳ್ಕೊಟ್ಟಂಥ ಟಿಪ್ಸ್ ಇದು, ನಾನು ಇದೇ ರೀತಿ ಮಾಡ್ಕೊಳ್ತೀನಿ. ಹಾಗಾಗಿ ನಿಮಗೆ ಬಟಾಣಿ ಸಿಕ್ಕಿದ್ರೆ ಈ ರೀತಿ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.